ಇಡೀ ದೇಶದ ಪ್ರತಿಯೊಬ್ಬ ಮತದಾರರ ಅಪೇಕ್ಷೆ ನರೇಂದ್ರ modi ಈ ದೇಶದ ಪ್ರಧಾನಮಂತ್ರಿಯಾಗಿ ಮತ್ತೆ ಬರಬೇಕು ಅಂತ. ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟು ಸೀಟಿದೆ. ಇಪ್ಪತ್ತೆಂಟು ಸೀಟನ್ನು Bjp ನಾವು ಗೆಲ್ಲಬೇಕು ಅನ್ನೋಂಥ ಉತ್ಸಾಹದಲ್ಲಿ ಇಡೀ ಸಂಘಟನೆ ಎಲ್ಲ ಕೆಲಸಗಳು ಕಾರ್ಯಕರ್ತರು ಕೆಲಸ ಮಾಡ್ತಿರ್ಬೇಕಾದ್ರೆ ಇವತ್ತು ನಮ್ಮ ನಾಯಕರಾದ ಮಾನ್ಯ jagadishshettar ವಾಪಸ್ಸು ಭಾರತೀಯ ಜನತಾ ಪಾರ್ಟಿಗೆ ಬಂದಿರೋದು ಇಪ್ಪತ್ತೆಂಟು ಸೀಟು ಗೆಲ್ಲೋ ದಿಕ್ಕಿನಲ್ಲಿ ಇದೊಂದು ಮೊದಲನೇ ಹೆಜ್ಜೆ ಅನ್ನೋಂಥ ಮಾತನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಕಳೆದ ಬಾರಿ ನಾವು ಇಪ್ಪತ್ತೈದು ಸೀಟ್ ಗೆದ್ದಿದ್ವಿ. ಆದರೆ ಸಣ್ಣ ಪುಟ್ಟ ಸಮಸ್ಯೆಗಳಿಂದ jagadishshettar ಪಕ್ಷವನ್ನು ಬಿಟ್ಟು ಹೋಗಿದ್ದರು. ಅವ್ರದ್ದು ರಕ್ತ ಹಿಂದುತ್ವದ ರಕ್ತ, ಅವ್ರ ತಂದೆ ಶಿವಪ್ಪ ಶೆಟ್ಟರದು ಕೂಡ ಹಿಂದುತ್ವದ ರಕ್ತ. ವಾಪಸ್ ಖಂಡಿತ ಭಾರತೀಯ ಜನತಾ ಪಾರ್ಟಿ ಬಂದೇ
ಯೋಗೇಶ್ ಮೇಕಪ್ ಮಾಡಿ ತಿಂಗಳಿಗೆ ಎರಡು ಲಕ್ಷದವರೆಗೆ ಸಂಪಾದಿಸ್ತಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಬರ್ತಾರೆ ಅನ್ನೋಂಥ ಮಾತನ್ನು jagadishshettar Bjp ಬಿಟ್ಟು ಹೋದಂಥ ಸಂದರ್ಭದಲ್ಲೇ ನಾನು ಹೇಳ್ತಾ ಇದ್ದೆ. ಅದು ಇವತ್ತು ಸತ್ಯ ಆಗಿದೆ. ಬೇರೆ ಯಾವ ರಕ್ತನೂ jagadishshettar ಮೈಯಲ್ಲಿ ಹರಿಯೋಕ್ಕೆ ಸಾಧ್ಯನಿಲ್ಲ. ಹಿಂದುತ್ವದ ರಕ್ತ ಹರಿತಾ ಇದೆ. ಅವರು ವಾಪಸ್ ಬಂದಿದ್ದಾರೆ. ಅವರೆಲ್ಲರೂ ಅವರು ಕೂಡ ನಮ್ಮ ಪಕ್ಷದ ನಾಯಕತ್ವವನ್ನು ವಹಿಸಂಥ ಅನೇಕ ನಾಯಕರಲ್ಲಿ ಅವರು ಒಬ್ಬರಿದ್ದಾರೆ. ಅವ್ರ ನಾಯಕತ್ವ ವಹಿಸ್ಕೊಂಡು ಇಪ್ಪತ್ತೆಂಟು ಸೀಟ್ ಗೆಲ್ಲೋ ದಿಕ್ಕಿನಲ್ಲಿ ನಾವೆಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡ್ತೀವಿ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.
ಸರ್, ಆರಂಭದಿಂದಲೂ ಕೂಡ ನೀವು jagadishshettar ಅಲ್ಲಿ ವಾತಾವರಣ ಒಗ್ಗಲ್ಲ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ರು. ಈಗ.
ಅಲ್ಲಿ ವಾತಾವರಣ ಒಗ್ಗತ್ತೇ ಇಲ್ಲ ಅನ್ನೋದಕ್ಕಿಂತನೂ ಇಲ್ಲಿ ವಾತಾವರಣ ಬಿಟ್ಟು ಹೋಗಿದ್ದು ನಮ್ಮ ಯಾರಿಗೂ ಸಮಾಧಾನ ಇರಲಿಲ್ಲ. ನಾನು ಅದಕ್ಕೋಸ್ಕರ ಹೇಳಿದೆ, Congress ಪಕ್ಷದ ಚುನಾವಣಾ ಪ್ರಣಾಳಿಕೆಯಲ್ಲಿ ಮತಾಂತರದ ಬಗ್ಗೆ, ಗೋಹತ್ಯೆ ನಿಷೇಧದ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ನೀವು ವಿಧಾನಸಭೆ ಚುನಾವ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಬೇಕಾದ್ರೆ ಮತಾಂತರ ಬಿಲ್ ಬಗ್ಗೆ ಮತ್ತು ಗೋಹತ್ಯೆ ನಿಷೇಧದ ಬಿಲ್ ಬಗ್ಗೆ ಜೋರ ಮಾತಾಡಿದ್ರಿ. ಈಗ Congress ಅಕಸ್ಮಾತ್ ಅಧಿಕಾರಕ್ಕೆ ಬಂದರೆ ಮತಾಂತರದ ಬಗ್ಗೆ, ಗೋಹತ್ಯೆ ನಿಷೇಧದ ಬಗ್ಗೆ ಏನು ಮಾಡ್ತೀರಿ? ಈ ಪ್ರಶ್ನೆಯೂ ಕೂಡ ನಾನು ನನ್ನ ಪತ್ರದಲ್ಲಿ, ಬಹಿರಂಗ ಪತ್ರದಲ್ಲಿ jagadishshettar ತಿಳಿಸಿದ್ದೆ. ಈಗ ತುಂಬ ಸಂತೋಷ, ಅವರು ವಾಪಸ್ ಬಂದಿದ್ದಾರೆ. ನಿಜಕ್ಕೂ ನಾವೆಲ್ಲರೂ ಒಟ್ಟಿಗೆ ಸೇರಿ ನರೇಂದ್ರ ಮೋದಿಯನ್ನು ಈ ದೇಶದ ಪ್ರಧಾನಮಂತ್ರಿಯಾಗಿ ಮತ್ತೆ ಮಾಡ್ತೇವೆ. ಮತ್ತು ಇನ್ನೇನೇನು ಕನಸು ಸ್ವಾತಂತ್ರ್ಯ ಹೋರಾಟಗಾರರು ಸ್ವಾತಂತ್ರ್ಯ ಪೂರ್ವದಲ್ಲಿ ಅವ್ರ ಹೋರಾಟದ ಸಂದರ್ಭದಲ್ಲಿ ಕನಸು ಕಂಡಿದ್ರು, ಆ ಎಲ್ಲ ಕನಸನ್ನು ಕೂಡ ಮೋದಿಯ ನೇತೃತ್ವದಲ್ಲಿ ನಾವು ಯಶಸ್ವಿ ಮಾಡ್ತೀವಿ ಅನ್ನೋಂಥ ಸಂದರ್ಭ ಈ ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತೇನೆ.